ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ಕಾಲದ ಬಾಗಿಲು ದಾಟಿ ಕ್ರಿಸ್ತ ಶಕದ ಮೊದಲನೆಯ ಶತಮಾನಕ್ಕೆ ಪ್ರಯಾಣ ಮಾಡುತ್ತಿದ್ದೇವೆ. ಇದು ಎರಡು ಸಾವಿರ ವರ್ಷ ಹಿಂದಿನ ಕರ್ನಾಟಕ. ರಾಜ್ಯಗಳ ಹೆಸರೇ ಇರದ ಯುಗ, ಆದರೆ ಮಣ್ಣಿನ ಮೇಲೆ ಸಂಸ್ಕೃತಿಯ ಬೇರುಗಳು ಗಟ್ಟಿಯಾಗುತ್ತಿದ್ದ ಕಾಲ. ನೈಸರ್ಗಿಕ ಕರ್ನಾಟಕ. ಮೊದಲನೇ ಶತಮಾನದ ಕರ್ನಾಟಕವು ಪ್ರಕೃತಿಯಿಂದ ತುಂಬಿದ ನೆಲ. ಪಶ್ಚಿಮಕ್ಕೆ ಅತಿದೊಡ್ಡ ಸಹ್ಯಾದ್ರಿ ಪರ್ವತಗಳು, ಪೂರ್ವಕ್ಕೆ ಬಾಯಾರಿಕೆಯಿಂದ ಗಾಢವಾದ ಪೀಠಭೂಮಿ, ಮಧ್ಯದಲ್ಲಿ ನದಿಗಳು, ಕಾಡುಗಳು, ಪ್ರಾಣಿಗಳು ಮತ್ತು ಕೃಷಿ ಮಾಡಿ ಬದುಕುತ್ತಿದ್ದ ಜನರು. ಆ ಕಾಲದಲ್ಲಿ ತುಂಗಭದ್ರಾ, ಶರಾವತಿ, ಕಾಳಿ, ನೇತ್ರಾವತಿ ಜೆಸೆ ನದಿಗಳು ಜೀವನಾಡಿ. ಜನರು ಈ ನದಿಗಳ ತೀರದಲ್ಲಿ ಊರುಗಳನ್ನು ನಿರ್ಮಿಸಿದ್ದರು. ಕಾಡುಗಳಲ್ಲಿ ಬೇಟೆಗಾರರು, ಗುಡ್ಡಗಳಲ್ಲಿ ಗಾವಳಿ ಕುಲಗಳು, ಸಮತಟ್ಟಿನಲ್ಲಿ ಒಕ್ಕಲು ಸಮುದಾಯಗಳ ಜೀವನ ಹರಿದು ಹೊರಟಿತ್ತು. ಆಳ್ವಿಕೆ. ಆ ಕಾಲದ ಕರ್ನಾಟಕವನ್ನು ದೊಡ್ಡ ಸಾಮ್ರಾಜ್ಯಗಳಿಗಿಂತ ಸ್ಥಳೀಯ ಕುಲಗಳು ಮತ್ತು ಜನಾಂಗಗಳು ಆಳುತ್ತಿದ್ದರು. ಬೇಡರು, ಪಣರು, ಶಬರರು, ಹೋಳೆಯರು ಇವರೆಲ್ಲರಿಗೂ ತಮ್ಮದೇ ಮುಖ್ಯಸ್ಥರು, ತಮ್ಮದೇ ನಿಯಮಗಳು. ಆದರೆ ಈ ಪ್ರದೇಶದ ಮೇಲೆ ಶಾತವಾಹನರ ಪ್ರಭಾವ ಹೆಚ್ಚಾಗತೊಡಗಿತ್ತು. ಪ್ರತಿಷ್ಠಾನಪುರದ ಶಾತವಾಹನರು ಡೆಕ್ಕನ್ ಪ್ರದೇಶದಲ್ಲಿ ಶಕ್ತಿಶಾಲಿ ಸಾಮ್ರಾಜ್ಯವನ್ನು ನಿರ್ಮಿಸಿದ್ದು. ಕರ್ನಾಟಕದ ಉತ್ತರ ಭಾಗ, ವಿಶೇಷವಾಗಿ ಬನವಾಸಿ ಪ್ರದೇಶ, ಅವರ ಆಡಳಿತ ವಲಯಕ್ಕೆ ಬಂದುಕೊಳ್ಳುತ್ತಿತ್ತು. ಬನವಾಸಿ ಕರ್ನಾಟಕದ ಪ್ರಾಚೀನ ಚಿಹ್ನೆ. ಮೊದಲನೇ ಶತಮಾನದಲ್ಲಿಯೇ ಬನವಾಸಿ ಪ್ರಮುಖ ಪಟ್ಟಣವಾಗಿತ್ತು. ಮಣ್ಣಿನ ರಸ್ತೆಗಳು, ಕಲ್ಲಿನ ಮನೆಗಳು, ತಾಳೆಹಾಳು ಬರಹ, ಸ್ಥಳೀಯ ಮಾರುಕಟ್ಟೆಗಳು. ಇದು ಕರ್ನಾಟಕದ ಮೊದಲ ನಗರ ಸಂಸ್ಕೃತಿಯ ರೂಪ. ಇಲ್ಲಿ ದೊರೆತ ಹಳೆಯ ಶಾಸನಗಳು ತೋರಿಸುತ್ತವೆ. ವ್ಯಾಪಾರಿಗಳು ಸಂಘಗಳಾಗಿದ್ದರು. ಗೋಡೆಯ ಮೇಲೆ ನಕ್ಷಿಗಳನ್ನು ಬಿಡಿಸಿದ ಸಂಪ್ರದಾಯ. ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡ, ಕಾಡಿನಿಂದ ತಂದು ಒಣಗಿಸಿದ ಔಷಧಿಗಳು ಇವೆಲ್ಲ ದೈನಂದಿನ ಜೀವನದ ಭಾಗ. ಪುರುಷರು ಮುಖ್ಯವಾಗಿ ಕೃಷಿ, ಬೇಟೆ, ಲೋಹದ ಕೆಲಸಗಳಲ್ಲಿ ತೊಡಗುತ್ತಿದ್ದರು. ಮಹಿಳೆಯರು ಮನೆ, ಜೋಳ, ನವಣೆ, ಅಕ್ಕಿ ಸಂಗ್ರಹ ಮತ್ತು ಜೋಲು ಪೊರೆಯಲ್ಲಿದ್ದರು. ಮಾತೃಪೂಜೆ, ಭೂಪೂಜೆ, ನಾಗರಪೂಜೆ ಇವು ಆಗಲೂ ಇದ್ದವು. ವ್ಯಾಪಾರ ಕರ್ನಾಟಕ ಜಗತ್ತಿಗೆ ಪರಿಚಿತರಾದ ಯುಗ. ಮೊದಲನೇ ಶತಮಾನದ ಕರ್ನಾಟಕವು ವ್ಯಾಪಾರದಲ್ಲಿ ಪ್ರಸಿದ್ಧಿಯಾಗತೊಡಗಿತ್ತು. ಸಾವಿರಾರು ವರ್ಷ ಹಳೆಯ ದಾಖಲೆಗಳು ಹೇಳುತ್ತವೆ. ಕರ್ನಾಟಕದ ಮಸಾಲೆ, ವಿಶೇಷವಾಗಿ ಮೇರಿ, ಅಕ್ಕೆ ಮತ್ತು ಸುಗಂಧ ದ್ರವ್ಯಗಳು ರೋಮ್ ಸಾಮ್ರಾಜ್ಯಕ್ಕೂ ಕಳುಹಿಸಲಾಗುತ್ತಿತ್ತು. ಅರಬ್ಬಿ ಸಮುದ್ರದ ತೀರಕ್ಕೆ ಬಂದ ನೌಕೆಗಳು ಕರ್ನಾಟಕದ ಕರಾವಳಿಗೆ ಬಂದು ಮದ್ದುಗಾರ, ಮುತ್ತು, ನವದೋವಸ್ತುಗಳನ್ನು ಕೊಂಡೊಯ್ಯುತ್ತಿದ್ದವು. ಚಿನ್ನದ ನಾಣ್ಯಗಳು ಮತ್ತು ಮುತ್ತುಗಳು ಇಲ್ಲಿ ಕಂಡುಬಂದಿರುವುದು ವ್ಯಾಪಾರದ ಮಟ್ಟವನ್ನು ಮತ್ತಷ್ಟು ದೃಢಪಡಿಸುತ್ತದೆ. ಧರ್ಮ ಮತ್ತು ಸಂಸ್ಕೃತಿ. ಇಲ್ಲಿ ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಜನಪದ ಪೂಜೆಗಳು ಜೊತೆಯಾಗಿ ಬದುಕುತ್ತಿವೆ. ಶಾಂತಿಯ, ಅಹಿಂಸೆಯ ಮತ್ತು ಜ್ಞಾನ ಮಾರ್ಗದ ಪರಂಪರೆ ಜನರ ಮನಸ್ಸಿನಲ್ಲಿ ದುಂಡಾಗಿ ನೆಲೆಸಿದೆ. ಬನವಾದಿ, ಕಲ್ಯಾಣ, ಗೋಕರ್ಣ ಗಳನ್ನು ಸುತ್ತುವರಿದು ಬೌದ್ಧ ವಿಕಾಸ ಕೇಂದ್ರಗಳು ಇದ್ದವು.
ಗುಹೆಗಳಲ್ಲಿಯೇ ಧ್ಯಾನ ಮಾಡುವ ಆರ್ಯ ಭಿಕ್ಷುಗಳು, ಅವರಿಗೆ ಅನ್ನ ನೀಡುತ್ತಿದ್ದ ಹಳ್ಳಿಗಳ ಜನ. ಇದು ಧರ್ಮ ಮತ್ತು ಸಮಾಜದ ಸಂಯೋಜನೆ. ಭಾಷೆ ಮತ್ತು ಬರಹ. ಮೊದಲನೇ ಶತಮಾನ ಎಂದರೆ ಕನ್ನಡ ಭಾಷೆಯ ಜನನಕ್ಕೆ ನೆಲ ಹಾಕಿದ ಯುಗ. ಆ ಸಮಯದಲ್ಲಿ ಪ್ರಾಕೃತ, ಸಂಸ್ಕೃತ ವ್ಯಾಪಕವಾಗಿದ್ದರು. ಜನರ ಮಾತು, ಕೆಲಸದ ಭಾಷೆ, ಹಾಡು, ಗೀತೆ ಇವೆಲ್ಲವೂ ಪ್ರಾಚೀನ ಕನ್ನಡದಲ್ಲಿ ಹರಡುತ್ತಿತ್ತು. ಬನವಾಸಿಯ ಪ್ರಾಚೀನ ಶಾಸನಗಳು ಹೇಳುತ್ತವೆ, ಕನ್ನಡ ಮಾತ್ರ ಒಂದು ಭಾಷೆ ಅಲ್ಲ, ಅದು ಬದುಕಿನ ಭಾಗವಾಗಿತ್ತು. ಈ ಸಮಯದಿಂದಲೇ ನಂತರದ ಕದಂಬರು, ಗಂಗರು ಕಾಲದಲ್ಲಿ ಕನ್ನಡಕ್ಕೆ ರಾಜ್ಯಮಟ್ಟದ ಗೌರವ ದೊರೆಯಿತು. ಕರ್ನಾಟಕದ ಉಗಮ ಯುಗ. ಕ್ರಿಸ್ತ ಶಕದ ಮೊದಲನೆಯ ಶತಮಾನವು ಮಹಾನ್ ಸಾಮ್ರಾಜ್ಯಗಳ ಯುಗವಲ್ಲ, ಆದರೆ ಇದು ರೂಪುಗೊಳ್ಳುವ ಯುಗ. ಒಂದು ಜನಾಂಗ ತನ್ನ ಸಂಸ್ಕೃತಿ, ತನ್ನ ಧರ್ಮ, ತನ್ನ ಭಾಷೆಯನ್ನು ಕಟ್ಟಿಕೊಳ್ಳುತ್ತಿದ್ದ ಸಮಯ. ನಂತರ ಬಂದ ಶಾತವಾಹನರು, ಕದಂಬರು, ಗಂಗರು, ಚಾಳುಕ್ಯರು, ಹೊಯ್ಸಳರು ಎಲ್ಲರಿಗೂ ನೆಲವೊದಗಿಸಿದ ಮೂಲ ಕಾಲ ಇದು. ಇದು ಮೊದಲನೇ ಶತಮಾನದ ಕರ್ನಾಟಕ. ಮೌನವಾಗಿದ್ದರೂ ಮಹತ್ವದ ಯುಗ. ಕಲ್ಲಿನ ಶಾಸನಗಳಲ್ಲಿ, ಜಾನಪದ ಹಾಡುಗಳಲ್ಲಿ ಮತ್ತು ನಮ್ಮ ಜೀವನ ಪದ್ಧತಿಗಳಲ್ಲಿಯೇ ಈ ಕಾಲದ ಗುರುತುಗಳು ಇಂದಿಗೂ ಉಳಿದಿವೆ. ಕರ್ನಾಟಕದ ಇತಿಹಾಸ ಅದು ಕೇವಲ ಕಥೆ ಅಲ್ಲ, ಅದು ನಾವು ಬಂದ ದಾರಿ.